ರೇಷ್ಮೆ ಬೆಳೆಗಾರರಿಗೆ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವಂತಹ ರೇಷ್ಮೆ ಇಲಾಖೆಯಲ್ಲಿರುವ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವುದು ಯಾವಾಗ? ಮಾನ್ಯ ಉಸ್ತುವಾರಿ ಸಚಿವರೇ, ಮಾನ್ಯ ರೇಷ್ಮೆ ಸಚಿವರೇ, ಸರ್ಕಾರವೇ. ಏನು ಬಯಲುಸೀಮೆಯ ಕೋಲಾರ ಜಿಲ್ಲೆ ಒಂದು ಕಾಲದಲ್ಲಿ ಇಡೀ ದೇಶಕ್ಕೆ ರೇಷ್ಮೆಯನ್ನು ಕೊಟ್ಟಂತಹ ಹೆಗ್ಗಳಿಕೆ ಪಡೆದಿರುವ, ಪ್ರಸಿದ್ಧಿ ಪಡೆದಿರುವ ಕೋಲಾರ ಜಿಲ್ಲೆಯ ರೇಷ್ಮೆ ಇಲಾಖೆಯ ರೈತರ ಪಾಲಿಗೆ ಇದ್ದೂ ಇಲ್ಲದಂತಾಗ್ಬಿಟ್ಟೈತೆ. ಸಮರ್ಪಕವಾಗಿ ರೈತರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬರುವ ಅನುದಾನವನ್ನು ರೈತರಿಗೆ ತಲುಪಿಸುವಲ್ಲಿ ಸಿಬ್ಬಂದಿ ಕೊರತೆ ಇದೆ. ಇರುವಂತಹ ನಾಲ್ಕು ಐದು ಜನ ಯಾವ್ದಾದ್ರು ಮೀಟಿಂಗ್ಗಳು, ಉಸ್ತುವಾರಿ ಸಚಿವರು, ಕೆ ಡಿ ಪಿ ಮೀಟಿಂಗು, ಜಿಲ್ಲಾ ಪಂಚಾಯತ್ ಮೀಟಿಂಗು, ಸರ್ಕಾರದ ಮೀಟಿಂಗ್ಗಳು ಅಂತ ಹೇಳ್ಬಿಟ್ಟು ಸಭೆ ಸಮಾರಂಭಕ್ಕೆ ಹೋಗ್ತಾರೆ. ಇನ್ನು ರೈತರಿಗೆ ನರೇಗಾದಲ್ಲಿ ಬರುವಂತಹ, ಯಾಕಂದರೆ ಹಿಪ್ಪು ನೇರಳೆ ಏನು ನಾಟಿ ಮಾಡಿದಾಗ ನರೇಗಾದಂತ ಬರುವಂತಹ ಯಾವುದೇ ಅನುದಾನ ಸಿಗ್ತಾ ಇಲ್ಲ, ಮತ್ತು ಪ್ರೋತ್ಸಾಹಧನ ಸಮರ್ಪಕವಾಗಿ ವಿತರಣೆ ಆಗ್ತಾ ಇಲ್ಲ. ಇನ್ನು ಖಾಸಗಿ ಈ ಒಂದು ಚಾಕಿ ಸೆಂಟರ್ಗಳ ಹಗಲು ದರೋಡೆಗೆ ಕಡಿವಾಣ ಅಂತೂ ಇಲ್ಲ. ಒಂದು ನೂರು ಮೊಟ್ಟೆ ಖಾಸಗಿ ಸೆಂಟರ್ನಲ್ಲಿ ನೂರು ಮೊಟ್ಟೆ ಬೆಲೆ ಆರರಿಂದ ಏಳು ಸಾವಿರ ರೂಪಾಯಿ ಮಾರಾಟ ಮಾಡ್ತಾರೆ. ಯಾಕಂದರೆ ಕೃತಕ ಅಭಾವ ಸೃಷ್ಟಿ ಮಾಡ್ತಾರೆ. ಸರ್ಕಾರದ ರೇಷ್ಮೆ ಇಲಾಖೆ ಅಂದರೆ ಗ್ರಾನೇಜ್ ಇದೆ, ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡೋರಿಲ್ಲ. ಕೇಳಿದರೆ ಸಿಬ್ಬಂದಿ ಕೊರತೆ, ಅನುದಾನದ ಕೊರತೆ ಅಂತಾರೆ. ಬರುವಂಥ ಅನುದಾನವನ್ನು ಸಮರ್ಪಕವಾಗಿ ನಿಭಾಯಿಸಲು ಅಲ್ಲಿ ಸಿಬ್ಬಂದಿ ಕೊರತೆ ಅಂತ ಹೇಳ್ತಾರೆ. ಆ ಸಿಬ್ಬಂದಿ ಕೊರತೆ ಇದ್ರಿಂದ ಇವತ್ತು ಲಕ್ಷಾಂತರ ಬದುಕು ಕಟ್ಟಿಕೊಂಡಿರುವ ರೇಷ್ಮೆ, ಯಾಕಂದರೆ ಇವತ್ತು ಕೆ ಸಿ ವಿಯಲ್ಲಿ ಹರಿದ ನಂತರ ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಟೊಮಾಟೋಗಳು ಬೇರೆ ಬೆಳೆಗಳು ಆಗ್ತಾ ಇಲ್ಲ. ಅದಕ್ಕೆ ಪರ್ಯಾಯವಾಗಿ ಹೈನುಗಾರಿಕೆ, ಹೈನುಗಾರಿಕೆ ಬಿಟ್ಟರೆ ರೇಷ್ಮೆ. ಇವತ್ತು ನೂರು ಮೊಟ್ಟೆ ಮೇಯಿಸಿದ್ರೆ ನೂರೈವತ್ತು ಕೆ ಜಿ ಇಳುವರಿ ಬರ್ತಾ ಇದೆ. ಮೈಸೂರಿಂದ ಬರ್ತಾರೆ ಏನೋ ಖಾಸಗಿ ಸೆಂಟ್ರವರು, ಆದರೆ ಇಲ್ಲಿರುವಂತಹ ಈ ಒಂದು ಸರ್ಕಾರಿ ಗ್ರಾನೇಜ್ಗಳನ್ನು ಸಮರ್ಪಕ ವಿತರಣೆಯನ್ನು ಅದು ನಿಭಾಯಿಸೋಕೆ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ರೇಷ್ಮೆ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿ ಸರ್ಕಾರ ಕ್ರಮ ವಹಿಸುವ ಜೊತೆಗೆ ಸರ್ಕಾರದಿಂದ ಬರುವಂತಹ ಪ್ರೋತ್ಸಾಹ ಧನವನ್ನು ಸಮರ್ಪಕ ವಿತರಣೆ ಮಾಡದೆ, ಮತ್ತೆ ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬರುತ್ತಿರುವ ಅನುದಾನಗಳನ್ನು ಆ ರೇಷ್ಮೆ ಬೆಳೆಗಾರರಿಗೆ ತಲುಪಿಸಲು ವಿಫಲವಾಗಿರುವಂತಹ ಈ ಒಂದು ರೇಷ್ಮೆ ಇಲಾಖೆಯಲ್ಲೇ ಇರುವಂಥ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ರೇಷ್ಮೆ ಬೆಳೆಗಾರರ ಹಿತ ಕಾಯಬೇಕು. ಇಲ್ಲವಾದರೆ ಅದರ ಜೊತೆಗೆ ಇನ್ನೊಂದು ವಿಚಾರ ಏನಂದರೆ, ಮೊದಲ ಕಾಲದಲ್ಲಿ ನಾವು ತಿಪ್ಪೆ ಗೊಬ್ಬರ ಹಾಕಿ ಸಾಲ್ ಕಡ್ಡಿ ಅಂತ ಉಳ್ತಾ ಇದ್ವಿ. ಈಗ ಗುಣಿ ಪದ್ಧತಿ ಮಾಡ್ತಾ ಇದ್ದೀವಿ, ಆಧುನಿಕತೆಯಲ್ಲಿ ಮಾಡ್ತಾ ಇದ್ದೀವಿ. ಈಗ ಅದಕ್ಕೆ ಒಂದು ನುಸಿ ರೋಗ, ಏನೋ ರೇಷ್ಮೆ ಕೂಡ ನುಸಿ ರೋಗ, ಅದಕ್ಕೆ ಕೂಡ ನಾವು ಔಷಧಿ ಹೊಡಿಬೇಕು. ಆ ಇಂತಹ ಪರಿಸ್ಥಿತಿ ಇರುವ ಜೊತೆಗೆ ಇವತ್ತು ಗೂಡ್ ಮಾರ್ಕೆಟ್ಗೆ ಹೋಗ್ತೀವಿ, ಅಲ್ಲಿ ಸಹ ದಲ್ಲಾಳಿಗಳ ಆರ್ ಇದು ಏನು ಹರಾಜಕ್ಕೆ ಹೋಗ್ತಾರಲ್ಲ, ಅಲ್ಲಿ ಸಹ ಸಮಸ್ಯೆ ಇದೆ. ಒಟ್ಟಾರೆಯಾಗಿ ಲಕ್ಷಾಂತರ ರೈತ ಕುಟುಂಬಗಳಿಗೆ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವಂತಹ ರೇಷ್ಮೆ ಇಲಾಖೆಯಲ್ಲಿ ಖಾಲಿರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ಪ್ರೋತ್ಸಾಹಧನವನ್ನು ಸಮರ್ಪಕ ವಿತರಣೆ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬರುವ ಎಲ್ಲ ಅನುದಾನವನ್ನು ಕಟ್ಟಕಡೆಯ ರೈತರಿಗೆ ತಲುಪಿಸುವ ಮುಖಾಂತರ ರೇಷ್ಮೆ ಬೆಳೆಗಾರರ ಹಿತವನ್ನು ಕಾಯಬೇಕು. ಇಲ್ಲವಾದರೆ ರೈತ ಸಂಘದಿಂದ ರೇಷ್ಮೆ ಬೆಳೆಗಾರಕ್ಕೆ ಆಗುತ್ತಿರುವ ಅನ್ಯಾಯಗಳನ್ನು ನಾವು ತಡ್ಕೊಳ್ಳೋಕ್ಕಾಗಲ್ಲ, ನಾವು ಸಹಿಸ್ಕೊಳ್ಳೋದಕ್ಕಾಗಲ್ಲ. ಈ ಒಂದು ಕಂಬಳಿ ಸೊಪ್ಪು ಮತ್ತು ಜಾನುವಾರುಗಳ ಸಮೇತ ರೇಷ್ಮೆ ಸಚಿವರ ಮನೆ ಮುಂದೆ ಹೋರಾಟ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯೊಂದಿಗೆ ಬಯಲುಸೀಮೆಯ ಕೋಲಾರ ಜಿಲ್ಲೆಯ ರೇಷ್ಮೆ ಬೆಳೆಗಾರರ ಪರ ರೈತ ಸಂಘ ಇದೆ ಅಂತೇಳಿ ನಾವು ಅಭಯ ಭಯ ಇದನ್ನು ನಾವು ಭರವಸೆಯನ್ನು ನೀಡ್ತಾ ಇದ್ದೀವಿ.